ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆ ಇವತ್ತು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಇದು ರೈತರಿಗೆ ಆಗಿರ್ತಕ್ಕಂಥ ಚುನಾವಣೆ, ರೈತರ ಆಶಾಕಿರಣವಾಗಿರ್ತಕ್ಕಂಥ ಒಂದು ಬ್ಯಾಂಕು.
ಅಪ್ಪಿ ಲೈವ್ ಸಂಜೆ.
ಆ ಬ್ಯಾಂಕಿಗೆ ಇವತ್ತಿನ ದಿವಸ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಸರ್ವ ಮತದಾರರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅಂತ ಅಶೋಕ್ ಪಟ್ಟಣ್ರವರಿಗೂ, ಮಾಜಿ ಶಾಸಕರಾಗಿರ್ತಕ್ಕಂಥ ಮಹದೇವಪ್ಪನ ಯಾದವಾಡ ಅವರಿಗೂ ನಾನು ಇವತ್ತಿನ ದಿವಸ ಗೆದ್ದಿದ್ದೀನಿ. ಇವತ್ತು ಗೆದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಮತದಾರರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಮಾಧ್ಯಮದ ಸ್ನೇಹಿತರಿಗೆ ತಿಳ್ಪಡಿಸೋದೇನೆಂದ್ರೆ, ಇವತ್ತು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಿಕ್ ಮೀಡಿಯಾ ಆಗಿರ್ಬೋದು, ನಾನು ನಾಮಿನೇಷನ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ದಿವಸ ಹೇಳಿದ್ದೆ, ಗೆದ್ದೇ ಗೆಲ್ತೇನೆ ಅನ್ನುವಂಥ ಆತ್ಮವಿಶ್ವಾಸದಿಂದ ನಾನು ಮತ ಅವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೆ. ಮುಂಬರುವ ದಿನಮಾನೊಳಗೆ ನಾವು ಇವತ್ತಿನ ದಿವಸ ಇವತ್ತು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಈ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಲು ನಾನು ಹೆಚ್ಚು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ದಿವಸ ಯಾರ ಬಗ್ಗೆ ಅಹಿಂಸೆ ಮತ್ತು ಇದನ್ನು ತೆಗೆದುಕೊಳ್ಳಲ್ಲ. ನಮ್ಮ ಹಿರಿಯರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮ ಜೊತೆಗೆ ಸಹಕಾರ ಕೊಡೋದ್ರ ಜೊತೆಗೆ ಬ್ಯಾಂಕಿನ ಅಭಿವೃದ್ಧಿಗೆ ನಾನು ಹೆಚ್ಚು ಕೆಲಸ ಮಾಡ್ತೀನಿ ನಾನು ಭರವಸೆ.
ಯಾ ಯಾರಿಗೆ ಸಹಕಾರ ಕೊಡ್ತೀರಿ ಸರ್ ಈಗ? ಯಾಕಂದ್ರೆ ಎರಡು ಪೆನಲ್ಗಳಾಗಿದ್ದಾವೆ.
ಸರ್, ಇವತ್ತಿನ ದಿವಸ ನಮಗೆ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರಿಗೂ ಮತ್ತು ಉಮೇಶ್ ರಮೇಶ್ ಕತ್ತಿ ಅವರಿಗೂ ನಾನು ಇವತ್ತಿನ ದಿವಸ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸ್ತಾ ಇದ್ದೇನೆ.
Right,
ಧನ್ಯವಾದ.
thank you sir.